ಇಂದಿನಿಂದ ಶ್ರಾವಣ ಮಾಸದ ಆಚರಣೆಗಳು ಪ್ರಾರಂಭ. ಪಾವಗಡ ಶನೇಶ್ವರ ದೇವಸ್ಥಾನಕ್ಕೆ ಹರಿದು ಬಂದ ಭಕ್ತ ಸಾಗರ. ಗೋಲ್ಡನ್ ಟೆಂಪಲ್ ಆಗಿ ಮಾರ್ಪಟ್ಟಿದೆ ಶನೇಶ್ವರ ದೇವಾಲಯ. ಹರಕೆಯನ್ನ ಈಡೇರಿಸಲು ಆಂಧ್ರ, ಕರ್ನಾಟಕ ಹಾಗೂ ತೆಲಂಗಾಣ ರಾಜ್ಯಗಳಿಂದ ಹರಿದು ಬಂದ ಭಕ್ತ ಸಾಗರ. ಶೀತಲಾಂಬ ದೇವಿ, ಜ್ಯೇಷ್ಠಾದೇವಿ ಮತ್ತು ಶನೀಶ್ವರ ದೇವಾಲಯಗಳಲ್ಲಿ ಶ್ರಾವಣ ಮಾಸದ ಆಚರಣೆ ಆರಂಭವಾಗಿದ್ದು, ಸ್ವಸ್ತಿ ಶ್ರೀ ವಿಶ್ವವಾಸುವಿನ ವರ್ಷದಲ್ಲಿ ಶ್ರಾವಣ ಮಾಸದಲ್ಲಿ ಪ್ರತಿ ಶನಿವಾರ ವಿಶೇಷ ಪೂಜೆ ಸಲ್ಲಿಸಲಾಗುತ್ತದೆ. ಬೆಳಗಿನ ಜಾವ 4 ಗಂಟೆಯಿಂದ ಸರತಿ ಸಾಲಿನಲ್ಲಿ ನಿಂತ ಭಕ್ತರು ಇನ್ನು ಸಂಜೆ 7:30ಕ್ಕೆ ಶನಿ ಮಹಾತ್ಮ ಸ್ವಾಮಿ ಮತ್ತು ಜ್ಯೇಷ್ಠಾದೇವಿಯ ಬೆಳ್ಳಿ ಪಲ್ಲಕ್ಕಿ ಉತ್ಸವ ಇರೋದ್ರಿಂದ ಪೊಲೀಸ್ ಇಲಾಖೆಯಿಂದ ವಿಶೇಷ ಬಂದೋಬಸ್ತ್ ಮಾಡಲಾಗಿದೆ. ವರದಿ ಅನಿಲ್ ಯಾದವ್, prajapower news, Pavagada.
ಒಂದು ಬಹುಮುಖ್ಯವಾದಂಥ ಒಂದು ಜಾಗ ಇದು. ಈ ಶನೇಶ್ವರ ಸ್ವಾಮಿ ನಮ್ಮ ದಕ್ಷಿಣ ಭಾರತದಲ್ಲಿ ಅತಿ ಮುಖ್ಯವಾದಂಥ ಒಂದು ದೇವರಾಗಿದೆ. ಇಂಥ ಒಂದು ಸುಪ್ರಸಿದ್ಧವಾದಂಥ ದೇವರಿಗೆ ಸಾಕಷ್ಟು ಜನ ಭಕ್ತಾದಿಗಳು ಕರ್ನಾಟಕದಿಂದ, ಆಂಧ್ರದಿಂದ ಒಂದು ಶ್ರಾವಣ ಶನಿವಾರದಲ್ಲಿ ಹೆಚ್ಚಿನ ಜನಸಂಖ್ಯೆ ಸೇರ್ತಾರೆ. ಅದೇ ರೀತಿ ಶ್ರಾವಣ ಶನಿವಾರ, ಈ ಮೊದಲನೇ ಶನಿವಾರ ಸುಮಾರು ಒಂದು 50,000 ಜನ ಬರ್ಬೋದು ಅನ್ನೋ ಒಂದು ಎಕ್ಸ್ಪೆಕ್ಟೇಷನ್ ಇದೆ. ಈ ಒಂದು ಇದಕ್ಕೋಸ್ಕರ ನಾವು ಸುಮಾರು ವರ್ಷಗಳಿಂದ ಈ ಒಂದು ಬೃಹತ್ ಕಾರ್ಯನ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ಅದೇ ರೀತಿ ನಮ್ಮ ಸಂಘದ ಎಲ್ಲ ಸದಸ್ಯರು ಮತ್ತು ಎಲ್ಲ ಕಮಿಟಿಯ ನಿರ್ದೇಶಕರು ಎಲ್ಲರೂ ಸೇರಿ ಈ ಒಂದು ಕಾರ್ಯಕ್ಕೆ ಕೈ ಹಾಕಿದ್ವಿ. ಇದನ್ನು ಸುಮಾರು 3ರಿಂದ 4 ತಿಂಗಳ ಕಾಲ ನಡೆಸಿದ್ದೀವಿ. ಇದಕ್ಕೆ ಬಂಗಾರದ ಕವಚನ ನಮ್ಮ ದೇವಸ್ಥಾನದ ಗರ್ಭಗುಡಿಗೆ ಪೂರ್ಣವಾದಂಥ ಬಂಗಾರದ ಕವಚನ ಲೇಪಿಸಬೇಕು ಅಂತ ಒಂದು ತೀರ್ಮಾನ ಮಾಡಿದೆ. ಇದ್ರ ಪ್ರಕಾರ ನಮ್ಮ ಇದನ್ನು ಚಳ್ಳಕೆರೆ ಹತ್ರ ಇರುವಂಥ ನಾಯಕನಹಟ್ಟಿ ಇರುವಂಥ ಮಹೇಶ್ ಮೆಟಲ್ ವರ್ಕ್ಸ್ ಅವರು ಬಂದು ಇದನ್ನು ನಮಗೆ ಕವಚನ ಮಾಡಿಕೊಟ್ಟಿದ್ದಾರೆ. ಅವರು ಈ ಚಿನ್ನದ ಲೇಪನ ಮಾಡೋದಕ್ಕೆ ಜೈಪುರಿಂದ ಬೇಕಾಗಿರುವಂಥ ಪರಿಣಿತವಾದಂಥ ಎಲ್ಲ ಕೆಲಸಗಾರರನ್ನು ಕರೆಸಿ ಮಾಡಿಕೊಟ್ರು. ಇದು ಸುಮಾರು 5.5 ಕೆಜಿಯಷ್ಟು ಬಂಗಾರನ ಈ ಗರ್ಭಗುಡಿಗೆ ಲೇಪನ ಮಾಡಿದ್ದಾರೆ. ಇದಾದ ನಂತರ ಪಕ್ಕದಲ್ಲಿರುವಂಥ ಎಲ್ಲ ಜಾಗಗಳಲ್ಲೂ ಹಿತ್ತಾಳೆ ಕವಚನ ಲೇಪನ ಮಾಡಿ ಅದಕ್ಕೆ ರಂಗು ತಂದಿದ್ದಾರೆ. ಇದೇ ರೀತಿ ಇಲ್ಲಿನ ಭಕ್ತಾದಿಗಳು ಬರೋದಕ್ಕೂ ಮತ್ತು ಹೋಗೋದಕ್ಕೂ ಎಲ್ಲ ವ್ಯವಸ್ಥೆಗಳು ಮಾಡಿದೆ. ದೇವಸ್ಥಾನಕ್ಕೆ ಬರುವಂಥ ಭಕ್ತಾದಿಗಳಿಗೆ ನಾವು ಅನ್ನಪ್ರಸಾದ ವ್ಯವಸ್ಥೆ ಸಮೇತ ಮಾಡಿದ್ದೀವಿ. ಹಂಗಾಗಿ ಪ್ರತಿಯೊಂದು ವಿಚಾರದಲ್ಲೂ ಅವರಿಗೆ ಕನಿಷ್ಠ ಸೇವೆ ಏನು ಬೇಕೋ ಎಲ್ಲದನ್ನು ಒದಗಿಸೋದಕ್ಕೆ ನಮ್ಮ ಸಂಘದ ಕಮಿಟಿ ಸಿದ್ಧವಾಗಿದೆ. ಬಂದಂಥ ಭಕ್ತಾದಿಗಳು ದೇವ್ರನ್ನ ನೋಡಿ ಅವರ ಭಕ್ತಿಗೆ ಇದು ಮಾಡಿ ಅವರ ಒಂದು ಆಸೆ ಏನಿದೆಯೋ ಅದು, ಮತ್ತು ಅವರ ಕಾಣಿಕೆಗಳಾಗಿರ್ಬೋದು, ಅವರ ಮುಡುಪು ಇರ್ಬೋದು, ಪ್ರತಿಯೊಂದನ್ನು ಅವರು ಇಲ್ಲಿ ಸೇವಿಸೋದಕ್ಕೆ ನಮ್ಮ ಕಮಿಟಿಯವರು ಎಲ್ಲ ಅನುಕೂಲ ಮಾಡಿಕೊಟ್ಟಿದ್ದಾರೆ ಅಂತ ಹೇಳ್ತಾ.